ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ. ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆಯಲ್ಲಿ ನವರಾತ್ರಿ ಹಬ್ಬದ ಹಿನ್ನೆಲೆ ಪಟ್ಟಣದ ಕೆ.ಎಸ್. ನಾಗರತ್ನಮ್ಮ ಬಡಾವಣೆಯ ಚರಣ್ ( ಗುಂಡಣ್ಣ) ಎಂಬುವರ ಮನೆಯಲ್ಲಿ ಗೊಂಬೆಗಳನ್ನು ಕೂರಿಸುವ ಮೂಲಕ ಅದ್ದೂರಿಯಾಗಿ ನವರಾತ್ರಿ ಆಚರಣೆಯನ್ನು ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಹಿಳೆಯರು ಗೊಂಬೆಗಳಿಗೆ ಆರತಿ ಮಾಡುವ ಮೂಲಕ ಹಬ್ಬದ ಹಾಡುಗಳನ್ನು ಹಾಡುವ ಮೂಲಕ ತುಂಬ ರಂಜನೀಯವಾಗಿ ಹಬ್ಬದ ಆಚರಣೆಯನ್ನು ಮಾಡಿರುತ್ತಾರೆ.
ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ಸಾಲದಮ್ಮ. ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಎಂತ ಶಕ್ತಿ ನಿನ್ನಲಿದೆಯೋ ಶಾರದಮ್ಮ, ನಿನ್ನ ವೀಣೆ ತಂತಿ ಮಾಡಿ ನುಡಿಸು ಶಾರದಮ್ಮ, ನಿನ್ನ ವೀಣೆ ತಂತಿ ಮಾಡಿ ನುಡಿಸು.
ದೇವಿಗೆ ವಂದಿಸುವೆವು ನಾವು ಪೂಜಿಸುವೆವು, ನಿತ್ಯಾದಿ ದೇವತೆಗೆ ವಂದಿಸುವೆವು ನಾವು ಪೂಜಿಸುವೆವು. ಶಾರದಾ ದೇವಿಗೆ ವಂದಿಸುವೆವು ನಾವು ಪೂಜಿಸುವೆವು, ನಿತ್ಯಾದಿ ದೇವತೆಗೆ ವಂದಿಸುವೆವು ನಾವು ಪೂಜಿಸುವೆವು. ಅಲ್ಲಿ ಅರಿತಳೆ ನಮ್ಮಮ್ಮ ತುಂಗೆ, ಅಲ್ಲಿ ಕಾಣುತ್ತಳೆ ಶಾರದ ತಾಯಿ. ಅಲ್ಲಿ ಅರಿಯುತ್ತಳೆ ನಮ್ಮಮ್ಮ ತುಂಗೆ, ಅಲ್ಲಿ ಕಾಣುತ್ತಳೆ ಶಾರದ ತಾಯಿ. ಕಲ್ಲು ಮುಳ್ಳಿನಾಳು ಮುಳ್ಳು ಕಲ್ಲಿನಾಳು, ಕಲ್ಲು ಮುಳ್ಳಿನಾಳು ಮುಳ್ಳು ಹುಲ್ಲಿನೋಳು, ಎಲ್ಲೆಲ್ಲಿ ನೋಡಿದರು ತಾಯಿ ರೂಪ, ತಾಯಿ ರೂಪ. ಶಾರದಾ ದೇವಿಗೆ ವಂದಿಸುವೆವು, ನಾವು ಪೂಜಿಸುವೆವು. ನಿತ್ಯಾದಿ ದೇವತೆಗೆ ವಂದಿಸುವೆವು, ನಾವು ಪೂಜಿಸುವೆವು. ಅಲ್ಲಿ ಕಾಣುತ್ತಿದೆ ತಾಯಿಯ ವೀಣೆ, ಅಲ್ಲಿ ಕಾಣುತ್ತಳೆ ಶಾರದ ತಾಯಿ. ಅಲ್ಲಿ ಕಾಣುತ್ತಿದೆ ದೇವಿಯ ವೀಣೆ, ಅಲ್ಲಿ ಕಾಣುತ್ತಳೆ ಶಾರದ ತಾಯಿ. ಕೆಂಪು ಕಮಲದಳು ಹಸಿರು ಹುಲ್ಲಿನೋಳು, ಕೆಂಪು ಕಮಲದಳು ಹಸಿರು ಹುಲ್ಲಿನೋಳು, ಎಲ್ಲೆಲ್ಲೂ ನೋಡಿದರು ತಾಯಿ ರೂಪ, ತಾಯಿ ರೂಪ. ಶಾರದಾ ದೇವಿಗೆ ವಂದಿಸುವೆವು, ನಾವು ಪೂಜಿಸುವೆವು.
ನಮಸ್ಕಾರಗಳು. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಎಲ್ಲರಿಗೂ ಸಕಲ ನಾಡ ಹಬ್ಬ ತಾಯಿ ಚಾಮುಂಡೇಶ್ವರಿಯ ದಸರಾ ಮಹೋತ್ಸವದ ಶುಭಾಶಯಗಳು. ನಾವು ಗೊಂಬೆ ಕೂರಿಸುವ 11 ದಿವಸ ಈ ಸಲ ನವರಾತ್ರಿ ಬಂದಿದೆ. ಆ ಗೊಂಬೆನ ಪೂಜಿಸ್ಬೇಕು. ಯಾಕೆ ಉದ್ದೇಶ ಈ ವಿಡಿಯೋ ಮಾಡ್ತಾ ಇದೀವಿ ಅಂದ್ರೆ, ಎಲ್ಲರ ಮನೆಗಳಲ್ಲೂ ಗೊಂಬೆನ ಇಡಬೇಕು. ಅದು ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿರೋ ಪುಣ್ಯ ಕೆಲಸ. ನಾವು ಮುಂದಕ್ಕೆ ಮಾಡಬೇಕು. ಮುಂದಕ್ಕೆ ಮಕ್ಕಳಾಗ್ಲಿ ಯಾರಿಗೇ ಆಗ್ಲಿ ಅದ್ರ ಬಗ್ಗೆ ಜಾಗೃತೆ ವಹಿಸೋದನ್ನ ನಾವು ಕಲಿಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮನೇಲಿ ವಿಧ ವಿಧವಾದ ನವರಾತ್ರಿ ಗೊಂಬೆಗಳನ್ನ ಪೂಜಿಸುತ್ತಾ ಎಲ್ಲರಿಗೂ ನಾಡತಾಯಿ ಶ್ರೀ ಚಾಮುಂಡೇಶ್ವರಿ ಆದಿಶಕ್ತಿಯು ಎಲ್ಲರಿಗೂ ಸರ್ವವನ್ನು ಕೊಡಲಿ ಎಂದು ಬಿಡ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ.